ಮೂರು ಸಾವಿರದ ಐದುನೂರು ರೂಪಾಯಿ ಕೊಡ್ಬೇಕಂತ ಹೇಳಿ ಒಂದು ರೈತ ಸಂಘಟನೆ ಮತ್ತು ವಿವಿಧ ಸಂಘಟನೆಗಳಿಂದ ಏನು ಒಂದು ಈ ಅಥಣಿ ಪಟ್ಟಣದೊಳಗೆ ಒಂದು ಐತಿಹಾಸಿಕ ಹೋರಾಟವನ್ನ ಕೈಗೊಳ್ಳಲಾಗಿತ್ತು. ಅದಕ್ಕೆ ನಮ್ಮ ಅಥಣಿ ಎಲ್ಲಾ ತಾಲೂಕಿನ ವ್ಯಾಪಾರಸ್ಥರು ಮತ್ತು ಎಲ್ಲರೂ ರೈತರು ನೈತಿಕವಾದಂತಹ ಬೆಂಬಲವನ್ನ ಕೊಡೋದ್ರ ಜೊತೆಗೆ ಒಂದು ಐತಿಹಾಸಿಕ ಹೋರಾಟಕ್ಕೆ ಸಾಕ್ಷಿಯಾಗಿದ್ರು. ಈ ಒಂದು ಹೋರಾಟ ಇವತ್ತು ನಾಲ್ಕನೇ ದಿವಸ ಹೋರಾಟ ವಿನೂತನವಾಗಿ ನಾವು ಎಲ್ಲ ಪ್ರತಿಭಟನೆ ಮಾಡುವ ಮೂಲಕ ಇವತ್ತು ರಾಜ್ಯ ಸರ್ಕಾರ ಫ್ಯಾಕ್ಟರಿ ಮಾಲೀಕರ ಜೊತೆ ಸಭೆ ಮಾಡಿ ಇವತ್ತು ಮೂರು ಸಾವಿರದ ಎರಡು ನೂರ ಐವತ್ತು ರೂಪಾಯಿ ಕಾರ್ಖಾನೆ ಮಾಲೀಕರಿಂದ ಮತ್ತು ಐವತ್ತು ರೂಪಾಯಿ ಸರ್ಕಾರದಿಂದ ಭರಣೆ ಮಾಡುವ ಮೂಲಕ ಮೂರು ಸಾವಿರದ ಮೂರು ರೂಪಾಯಿ ಕೊಡ್ತೇವೆ ಅಂತೇಳಿ ಈಗಾಗಲೇ ಅಧಿಕೃತವಾಗಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಇದರದ ಅಧಿಕೃತ ಆದೇಶ ಜಿಲ್ಲಾಧಿಕಾರಿಗಳಿಂದ ಮತ್ತು ತಹಶೀಲ್ದಾರ್ ಅವರಿಂದ ನಮಗೆ ಇನ್ನೂ ಬರಬೇಕಾದದ್ದು ಅಷ್ಟೇ ಬಾಕಿ. ಆದರೆ ಮಾನ್ಯ ನಮ್ಮ ತಹಶೀಲ್ದಾರ್ ಸಾಹೇಬರು, ಹೊಸಗಿ ಸಾಹೇಬರು ಮೌಖಿಕವಾಗಿ ಈ ಸ್ಥಳಕ್ಕೆ ಬಂದು ಸರ್ಕಾರದಿಂದ ಅಧಿಕೃತವಾದಂತ ಘೋಷಣೆ ಆಗಿದೆ, ನೀವೆಲ್ಲ ಪ್ರತಿಭಟನೆಯನ್ನು ಕೈ ಬಿಡಬೇಕು ಅಂತ ಹೇಳಿ ಮನವಿ ಮಾಡಿಕೊಂಡಾಗ ನಾವು ಈ ಪ್ರತಿಭಟನೆಯನ್ನು ಇವತ್ತು ಇಲ್ಲಿ ಕೈ ಬಿಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಮಾನಗಳಲ್ಲಿ ಒಂದು ಏನ ಸುವರ್ಣಸೌಧದಲ್ಲಿ ಚಳಿಗಾಲ ಅಧಿವೇಶನ ನಡೀತದೆ, ಹಂತದಲ್ಲಿ ರೈತರ ಬೇಡಿಕೆಗಳಿಗಾಗಿ ಮತ್ತೆ ಹೋರಾಟಗಳು ನಡೀತಿರ್ತವೆ. ಮತ್ತು ಇವತ್ತು ಎಲ್ಲ ರೈತರಲ್ಲಿ ಒಂದು ಹರ್ಷ ವ್ಯಕ್ತವಾಗಿದೆ. ರೈತರ ಒಂದು ಹೋರಾಟಕ್ಕೆ ನ್ಯಾಯ ಸಿಕ್ಕಿದೆ ಅಂತಕ್ಕಂಥ ನಿಟ್ಟಿನೊಳಗೆ ಎಲ್ಲರೂ ಸಂಭ್ರಮದಿಂದ ಈ ಒಂದು ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥ ಬೆಂಬಲ ಬೆಲೆಯನ್ನ ನಾವು ಸ್ವಾಗತ ಮಾಡ್ತೀವಿ. ಈ ರೀತಿ ಒಂದು ರೈತರ ಕಬ್ಬುಗಳಿಗೇನೆ ಬೇಗನೆ ಕಟಾವು ಕಾರ್ಯ ಆರಂಭಿಸಬೇಕು, ಕಾರ್ಖಾನೆಗಳನ್ನ ಪ್ರಾರಂಭಿಸಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.
ಉತ್ತರ ಕರ್ನಾಟಕನ ಕಬ್ಬಿನ ಬಿಲ್ಗೋಸ್ಕರ ದೊಡ್ಡ ಒಂದು ಉಗ್ರ ಹೋರಾಟ ಆಯ್ತು. ಅದು ಅಥಣಿ ಒಳಗನಕ ಒಂದ ರಾಜ್ಯ ತಿರುಗಿ ನೋಡುವಂತ ಹೋರಾಟ ಆಯ್ತು. ಯಾಕಂದ್ರ ಅಥಣಿ ನಾಲ್ಕು ದಿವಸ ಬಂದ ಕರೆ ಕರೆದ ಇತಿಹಾಸದೊಳಗ ಇಲ್ಲ. ಅದೆಲ್ಲರ ಸಹಕಾರದಿಂದ ನಮ್ಮಿಂದಲ್ಲ, ಇಡೀ ಅಥಣಿ ತಾಲೂಕು, ಬೆಳಗಾವಿ ಜಿಲ್ಲೆ ಪ್ರತಿ ಒಬ್ಬ ಮನೆ ಮಕ್ಕಳ ಮನೆ ರೈತರಿಂದ, ಅಣ್ಣ ತಮ್ಮರಿಂದ ಇದು ಸ್ವಲ್ಪ ಜಯ ಸಿಕ್ಕತ್ತಂದ ಜಯ ನಮ್ಮದಲ್ಲ, ಎಲ್ಲರಿಗೆ ರೈತರಿಗೋಸ್ಕರ ಅನ್ನ ತಿನ್ನೋರೆಲ್ಲ ನ್ಯಾಯ ಶಾಂತಿಯುತವಾಗಿರ್ರಿ ಅಂತ ನಾವು ಹೇಳ್ಕೊತಿದ್ದೀವಿ. ಅದರ ಪ್ರಕಾರ ಎಲ್ಲರೂ ನಮಗ ಸಹಾಯ ಮಾಡಿ ರೈತರ ಬೆಳೆದ್ರ ನಮಗ ಅನುಕೂಲ ಆಕತ್ತೆ ಅಂತೇಳಿ ಇಡೀ ಸಿಟಿ ಜನರ ಎಲ್ಲರೂ ಸಹಕಾರ ಕೊಟ್ಟಿದ್ದಕ್ಕಾಗಿ ಸ್ವಲ್ಪ ಜಯ ಸಿಕ್ಕತ್ತಿ. ಇನ್ನೂ ಮುಂದಿನ ಜಯಕ್ಕೆ ನಾವು ಮುಂದಿನ ಅಧಿವೇಶನಕ್ಕೆ ತಯಾರಿರ್ತೀವಿ. ಅದನ್ನ ಈಗ ಅನ್ಕ ಸ್ವಲ್ಪ ಜಯ ಸಿಕ್ಕತ್ತಿ. ಇಡೀ ಎಲ್ಲ ಅಥಣಿ ತಾಲೂಕು ಜನತೆಗೆ ಮತ್ತು ಬೆಳಗಾವಿ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಉತ್ತರ ಕನ್ನಡ ಜನತೆಗೆ ಎಲ್ಲರಿಗೆ ಅಭಿನಂದನೆಯನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.
ಸರ್, ಎಷ್ಟು ಘೋಷಣೆ ಐತೆ ಏನ ಸರ್?
ಮಾಧ್ಯಮ ಮಿತ್ರದವ್ರ ಅನ್ಕ ಮೊದಲ ಜಯ ಸಿಗ್ಬೇಕಾದ್ರ ಮಾಧ್ಯಮ ಮಿತ್ರದವ್ರು ಅರ್ಥ ಮಾಡ್ಕೊರಿ. ನಾವೊಂದು ಮೂಲ್ಯಾಗ ಹೋರಾಟ ಮಾಡ್ರೆ ಇಲ್ಲೇ ಸಾವಿರ ಮಂದಿ ನೋಡ್ಬೋದು, ನೂರು ಮಂದಿ ನೋಡ್ಬೋದು. ಆದ್ರೆ ಇದನ್ನ ಜಗತ್ತಿಗೆ ತೋರಿಸಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕಾದ್ರ ಯಾರಪ್ಪ ಅಂದ್ರ ಮೊಟ್ಟ ಮೊದಲಿಗೆ ಮಾಧ್ಯಮ ಮಿತ್ರದವ್ರ ಅವರು ಅಂತ ಹೇಳಕ್ ಇಷ್ಟಪಡ್ತೇನೆ.
ಸರ ಮೂರು ಸಾವಿರ ಮೂರು ಸಾವಿರ ಮೂರು ಸಾವಿರದ ಎರಡು ನೂರ ಐವತ್ತ ಫ್ಯಾಕ್ಟ್ರಿ ಅವ್ರು ಕೊಡಬೇಕು, ಐವತ್ತ ಸರ್ಕಾರದಿಂದ ಕೊಡ್ತಾನೆ ಅಂತೇಳಿ ಆ, ನಿಮ್ಮ ಮೀಡಿಯಾ ಮುಖಾಂತರ ಬಂದೈತಿ.
ಘೋಷಣೆ ಮಾಡಿದ್ದಾರೆ.
ನಾವು ಆಚೆ ಇದನ್ನ ಮಾಡತ್ತಿದೀವಿ, ಹೇಳತ್ತಿದೀವಿ. ಈಗ ಇನ್ನೂ ನಮ್ಮ ಕೈಗೆ ಲೆಟರ್ ಸಿಕ್ಕಿಲ್ಲ. ಲೆಟರ್ ಸಿಕ್ಕ ನಂತರ ಮತ್ತೊಂದು ನಾಳೆ ಪ್ರೆಸ್ ಮೀಟ್ ಮಾಡ್ತೀವಿ ಅಂತ ಹೇಳಿ ಹೇಳತ್ತೀವಿ.